ಅಲ್ವಾ? ಜನ ಕೇಳ್ತಾ ಇದ್ದಾರೆ, ರಾಜ್ಯದ ಜನ ಕೇಳ್ತಾ ಇದ್ದಾರೆ, ಇದರ ಸತ್ಯ ಸತ್ಯತೆ ಹೊರಗಡೆ ಬೀಳಬೇಕು. ಆರೋಪ ಬಂದಾಗಿದೆ, ಈಗ ತಪ್ಪಿತಸ್ಥರು ಆರೋಪದ ಸ್ಥಾನದಲ್ಲಿ ಇವತ್ತು ಕೂರಿಸಿದ್ದೀರಿ. ಇವತ್ತು ಅವ್ರು ನಿಜಕ್ಕೂ ತಪ್ಪು ಮಾಡಿದಾರಾ ಅಥವಾ ತಪ್ಪು ನಡೆದಿಲ್ವಾ ಅಂತಕ್ಕಂಥದ್ದು, ಉಪ್ಪು ತಿಂದವರು ನೀರು ಕುಡಿಬೇಕು ಅಂತಕ್ಕಂಥದ್ದನ್ನು ಮೊದಲನೇ ದಿನವೇ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕುಮಾರಣ್ಣ ಅವ್ರು ಹೇಳಿದ್ದಾರೆ. ಜೊತೆಯಲ್ಲಿ ಮೊದಲನೇ ದಿನವೇ ಅಮಾನತನ್ನು ಮಾಡಿರ್ತಕ್ಕಂಥದ್ದು ಹಾಸನ ಸಂಸದರನ್ನ ಅರ್ಥ ಮಾಡ್ಕೊಳ್ಳಿ. ಇವತ್ತು ಇಲ್ಲಿ ಯಾರನ್ನೂ ಕೂಡ ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಆರೋಪ ಬಂದಿದೆ, ಆರೋಪ ಎದುರಿಸ್ಬೇಕಾಗ್ತದೆ. ಅಲ್ಟಿಮೇಟ್ಲಿ ರಾಜ್ಯದ ಜನತೆ ಇವತ್ತು ಕಳೆದ ಒಂದು ಹದಿನೈದು ದಿನದಿಂದ ನಿರಂತರವಾಗಿ ಏನು ಸುದ್ದಿ ಪ್ರತಿದಿನ ಮಾಧ್ಯಮದಲ್ಲಿ ನಾವು ಫೋನ್ ಓಪನ್ ಮಾಡಿದ್ರೆ ಪ್ರತಿ ನ್ಯೂಸ್ ಚಾನಲಲ್ಲೂ ಅದೇ ಇರ್ತದೆ. ದಯಮಾಡಿ ಅತಿ ಬೇಗ ಆರೋಪಿ ಇದ್ದಂಥ ಸಂದರ್ಭದಲ್ಲಿ ಅವರು ಆರೋಪ ಮಾಡಿರ್ತಕ್ಕಂಥದ್ದು ಎಷ್ಟು ಅದರಲ್ಲಿ ಸತ್ಯಾಸತ್ಯತೆ ಇದೆ ಅಂತಕ್ಕಂಥದ್ದು ರಾಜ್ಯದ ಜನತೆ ಮುಂದೆ ಇಡಿ ಅಂತಕ್ಕಂಥದ್ದು ನಾವು ಆಗ್ರಹಿಸ್ತೀವಿ.
ಪ್ರಜ್ವಲ್ ನಿಮ್ಮ ಸಂಪರ್ಕಕ್ಕೆ ಏನಾದ್ರು ಬಂದಿದ್ರು?
ಇಲ್ಲಣ್ಣ, ನನಗೇನು ಸಂಪರ್ಕ ಇಲ್ಲಣ್ಣ ಅವರು.